ಕೆಲವೊಮ್ಮೆ ಹೊಸ ಮಾರ್ಗ ಆರಿಸಿದಾಗ ಜೀವನವೂ ಒಂದು ಹೊಸ ದಿಕ್ಕಿಗೆ ಸಾಗುತ್ತದೆ. ಮನಃಶಾಂತಿ ಇದ್ದ ಕಡೆ ಉತ್ತಮ ಆರೋಗ್ಯದ ದಿಕ್ಕಿಗೆ ಸಾಗಿ ಹೊಸ ಹೆಗ್ಗುರುತು ಮೂಡಿಸುತ್ತೆ. ಹೀಗೆಯೇ ಆಗಿದೆ ಇವರ ಜೊತೆ. ಇವರು ಮಹೀಂದ್ರಾ ಟ್ರಿಯೋವನ್ನು ಆರಿಸಿದಾಗ ಲಾಭವಷ್ಟೇ ಅಲ್ಲ, ಮಹೀಂದ್ರಾ ಟ್ರಿಯೋ ಅವರ ಜೀವನದ ಪ್ರತಿ ದಿಕ್ಕಿನಲ್ಲೂ ಸಂತೋಷದ ಸುರಿಮಳೆ ಸುರಿಸಿ ಜೀವನ ರೂಪಿಸಿದೆ. ಬನ್ನಿ ಕೇಳೋಣ ಹೇಗಂತ.
20 ವರ್ಷದಿಂದ ಪ್ರಿಂಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡಿ ಏನು ಸೇವಿಂಗ್ಸ್ ಆಗಲಿಲ್ಲ. ಅದರಿಂದ ಏನು ಉಪಯೋಗ ಆಗಲಿಲ್ಲ. ಜೀವನ ನಡೆಸೋದು ತುಂಬ ಕಷ್ಟ ಆಗ್ತಿತ್ತು. ಕಮಿಟ್ಮೆಂಟಿಗೆಲ್ಲ ತೊಂದರೆನೇ ಆಗ್ತಿತ್ತು. ಅದಕ್ಕೆ ಐನ್ ಟೈಮಿಗೆ ಪೇಮೆಂಟ್ಗಳು ಆಗ್ತಿದ್ದಿಲ್ಲ. ಇವಾಗ ಗಾಡಿ ತೊಗೊಂಡ್ಬಿಟ್ಟು ಆರಾಮಾಗಿ ಓಡಿಸ್ತಾ ಇದ್ದೀನಿ. ಇವಾಗ ಗಾಡಿ ತೊಗೊಂಡು ಒಂದು ವಾರಕ್ಕೆ ನಮ್ಮ ಮನೆಯವ್ರು ನಂಬಿಕೆನೇ ಇದ್ದಿಲ್ಲ. ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನೀನು ಹೆಂಗೆ ಓಡಿಸ್ತೆ ಗಾಡಿ ಅಂತೇಳಿ. ಅವ್ರನ್ನ ಏನು ಮಾಡಿದೆ, ನಮ್ಮ ಫ್ಯಾಮ್ಲಿನ ಒಂದು ಸರ್ತಿ ಗಾಡಿಯಲ್ಲಿ ಕೂಡ್ಸ್ಕೊಂಡ್ಬಿಟ್ಟು ರೌಂಡ್ ಹೊಡೆದೆ ಒಂದು 2-3 ರೌಂಡು. ಅವ್ರಿಗೆ ಅನ್ನಿಸ್ತು, ಓ ಗಾಡಿ ಓಡಿಸ್ತೇ ನೀನು, ಧೈರ್ಯವಾಗಿ ಓಡಿಸ್ತೇ ನೀನು, ನಾವು ಸಪೋರ್ಟಾಗಿ ಇರ್ತೇವೆ ಅಂತಂದ್ರೆ. ಮಹೇಂದ್ರ ಕಂಪ್ನಿಯವ್ರದ್ದು ನಿಮೋ ಆ್ಯಪ್ ಇದೆ. ಆ ಆ್ಯಪಿಂದ ನಮಗೆ ಗಾಡಿ ಎಲ್ಲಿದೆ ಲೊಕೇಶನ್, ಲೈವ್ ಲೊಕೇಶನ್ ನೋಡ್ಕೋಬೋದು, ಮತ್ತು ಚಾರ್ಜಿಂಗ್ ಪಾಯಿಂಟ್ ನೋಡ್ಕೋಬೋದು, ಎಷ್ಟು ಚಾರ್ಜ್ ಆಗಿದೆ, ಮತ್ತು ಸೆಟ್ಟಿಂಗು ಇದೆ ಅದರಲ್ಲಿ. ಸೆಟ್ಟಿಂಗಲ್ಲಿ ಯಾವ ಥರ ಸೆಟ್ಟಿಂಗಲ್ಲಿ ನೋಡ್ಕೋಬೋದು, ಏನೋ ಪ್ಲಗ್ ಪಾಯಿಂಟ್ಗಳು ಸಿಗುತ್ತೆ ಅದರಲ್ಲಿ, ಯಾವ ಪ್ಲಗ್ ಏನಾಗಿದೆ, ಪ್ರಾಬ್ಲಮ್ ಆಗಿದೆ ಅದೆಲ್ಲ ನೋಡ್ಕೋಬೋದು ಅದರಲ್ಲಿ. 8 ತಿಂಗಳಲ್ಲಿ 24,000 ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ ನಾನು. 2 ಟೈಮ್ ಚಾರ್ಜ್ ಹಾಕ್ಬಿಟ್ಟು 200 ಕಿಲೋಮೀಟ್ರ್ವರೆಗೂ ಓಡಿಸ್ತೀನಿ. 2 ಟೈಮ್ ಚಾರ್ಜ್ ಹಾಕೋದ್ರಿಂದ 80 ರೂಪಾಯಿ ಖರ್ಚಾಗುತ್ತೆ. ಅದು ಒಂದು ದಿನದಲ್ಲಿ 1,500 ರೂಪಾಯಿಂದ 1,800 ರೂಪಾಯಿ ತನಕ ಆರಾಮಾಗಿ ದುಡಿಬೋದು. ನಾನು ಯಾಕೆ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ನಾನು ತೊಗೊಂಡಿಲ್ಲ ಅಂದ್ರೆ ನೀವು ಯಾಕೆ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಅಂಗವಿಕಲ ಆದ್ರೂ ತುಂಬ ಧೈರ್ಯವಾಗಿ ನಾನು ಓಡಿಸ್ತಾ ಇದ್ದೀನಿ ಗಾಡಿ.